ಅಲ್ಲ, ಇವತ್ತು ನಾನು ಹುಕ್ಕೇರಿಗೆ ಅಂದ್ರೆ ಭೇಟಿ ಕೊಟ್ಟಿದ್ದ ವಿಚಾರ ಅಂದ್ರೆ ರೀ, ಬೆಳಗಾವಿ ಜಿಲ್ಲಾ ಹಾಲು ಒಕ್ಕೂಟ ತರಪಿಂದ ಸೊ ಇವತ್ತು ರೀಜನಲ್ ಸಭೆ ಐತ್ರಿ ಅದು, ಅದಕ್ಕೆ ಬಂದಿದೆ. ಎಲ್ಲ ನಮ್ಮ ಹಾಲು ಒಕ್ಕೂಟ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ, ಸದಸ್ಯರನ್ನೆಲ್ಲ ಕರೆದು ಒಂದು ಸಭೆ ಮಾಡಿದ್ವಿ. ಸೆಪ್ಟೆಂಬರ್ 18ನೇ ತಾರೀಕು ನಮ್ಮ ಜನರಲ್ ಬಾಡಿ ಮೀಟಿಂಗ್ ಇದೆ ರೀ. ಅಲ್ಲಿ ಆ ಸಭೆಯಿಂದ ಇಟ್ಕೊಂಡ್ ಬಂದಿದ್ವಿ. ಅದ್ರ ಜೊತೆಗೆ ಇವತ್ತು ನಾವು DCC bank ಚುನಾವಣೆ ಆಯಿತು, ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಗೆ ಸಂಬಂಧಪಟ್ಟಂಗೆ ನಾವು ಚರ್ಚೆ ಮಾಡ್ತೀವಿ. ಸೊ ಅದಕ್ಕೆ ಈಗಾಗಲೇ ನೀವು ಹೇಳಿದಂಗೆ ನಾವು ಜಿಲ್ಲೆಯಲ್ಲಿ ಎಲ್ಲ ಅಡ್ಡಾಡಿ ಮಾಡ್ತಾ ಇದ್ದೇವೆ. ಹುಕ್ಕೇರಿ ತಾಲೂಕದನು ಈಗ ಚುನಾವಣೆ ಜೋರು ನಡೆದಿದೆ. ಅಂದ್ರೆ DCC bank ನಡೆದಿದೆ ರೀ, ಎಲೆಕ್ಟ್ರಿಕ್ ಸೊಸೈಟಿ. ಸೊ ಈಗಾಗಲೇ ನಾವು ಪ್ರಚಾರ ಮಾಡಿದಂಗೆ ಇಡೀ ಜಿಲ್ಲೆಯೊಳಗಡೆ ಸುಮಾರು 12 ಸೀಟ್ ಈಗಾಗಲೇ ಗೆಲ್ಲು ಅಂದ್ರೆ ನಿಶ್ಚಯ ಮಾಡಿದ್ರು. ಅಂದ್ರೆ 12 ಸೀಟ್ ದೇವರ ಆಶೀರ್ವಾದ, ಜನರ ಪ್ರೀತಿಯಿಂದ ನಾವು 12 ಸೀಟ್ ಗೆಲ್ತೀವಿ. ಮುಂದಿನ 5 ವರ್ಷಕ್ಕೆ ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ, ಆಡಳಿತ ಮಂಡಳಿ ನಮ್ಮ ಕೈಯಲ್ಲಿ ಬರ್ತೈತಿ. ಹುಕ್ಕೇರಿದ ಒಂದು ಸೀಟ್ ನಮ್ಗೆ ಗೆದ್ದು ಬಂದ್ರೆ ಭಾಳ ಒಳ್ಳೇದಾಗ್ತೈತಿ. 13 ಸೀಟ್ ಆಗ್ತಾವೆ. ಬಟ್ ಪ್ರಯತ್ನ ಐತಿ ಫುಲ್ ಇದೆ ನಮ್ಮದು. ಬ್ಯಾಂಕ್ ಆಡಳಿತ ನಮ್ಮ ಕೈಯಾಗ ಬರ್ತೈತಿ. ಮುಂದೆ ಒಳ್ಳೆ ಕೆಲಸ ರೈತರಿಗೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಾವು.
ನೀವು ಜಾರಕಿಹೊಳಿ ಅವರು ಪಕ್ಷಾತೀತವಾಗಿ ಒಂದು ಒಗ್ಗಟ್ಟಾಗಿ ಸೌದಿಯನ್ನಾಗ್ಲಿ ಅಥವಾ ಕತ್ತಿಯವ್ರನ್ನಾಗ್ಲಿ ಸೋಲಿಸ್ಬೇಕಂತ ಹೇಳಿ ಹೋರಾಡ್ತಾ ಇದ್ರಂತ.
ಇಲ್ಲ ಕೇರೀಗ ಲಕ್ಷ್ಮಣ್ ಸವದಿ ಅವ್ರು ಇರ್ಬೋದ್ರಿ, ರಮೇಶ್ ಕತ್ತಿ ಅವ್ರನ್ನು ಆ ವಿಚಾರ ಯಾವುದೂ ಇರಾಕಿಲ್ಲ ರೀ. ಆಮೇಲೆ ಅದ ಅಥಣಿ ಕಾಗವಾಡ ಇವತ್ತಿನ ತನಕ ನಾವತ್ತಿ ಯಾರೂ ಹೋಗಿ ಚುನಾವಣೆ ಪ್ರಚಾರ ಮಾಡಿಲ್ಲ, ಏನೂ ಮಾಡಿಲ್ಲ, ಮುಂದೂ ನಾವು ಹೋಗೋದಿಲ್ಲ. ಹುಕ್ಕೇರಿಯಲ್ಲೂ ನಮ್ಗೆ ಆ ಥರ ವಿಚಾರ ಇರಾಕಿಲ್ಲ. ಆದ್ರೆ ಇಲ್ಲಿ ಜನ ಬಂದು ನಾವು ಇಲೆಕ್ಷನ್ ನಿಲ್ತು ಅಂತೇಳಿ ಜನಾನ ಬಂದಾಗ ಸ್ವಲ್ಪ ರಾಜಕಾರಣಿ ಇಲ್ಲ ಅನ್ನಕ್ಕೆ ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ಇದ್ದಂಥ ರಾಜೇಂದ್ರ ಪಾಟೀಲ್ ಅವರು DCC bank ಅಭ್ಯರ್ಥಿ ಆಗ್ಬೇಕಂತೇಳಿ ಇಡೀ ಕ್ಷೇತ್ರದ ಎಲ್ಲ ಸಮಾಜ ಜನ ಒತ್ತಾಯ ಮಾಡ್ರ, ಅವ್ರು ನಿಲ್ಲಿಸ್ರಿ ಅಂತೇಳಿ. ಅವ್ರು ಬಂದು ನಿಲ್ತು ಅಂದಾಗ ನಾವು ಬ್ಯಾಡ ಅನ್ನಕ್ಕೆ ಬರೋದಿಲ್ಲ. ಮತ್ತು ಅವಾಗ ಪರಿಸ್ಥಿತಿ ಹಂಗೆ ಬಂದು ಬಿಡ್ತದ. ಒಂದೊಂದ್ಸಲ ಅನಿವಾರ್ಯವಾಗಿ ಚುನಾವಣೆ ಆಗ್ಬೇಕಾಗ್ತೈತಿ. ಸೊ ರಾಜೇಂದ್ರ ಪಾಟೀಲ್ ಒಳ್ಳೆ ಅಭ್ಯರ್ಥಿ ಆದ್ ನಿಲ್ಲಿಸ್ರಿ, ನಾವು DCC bank ಸೇವಾ ಮಾಡಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹುಕ್ಕೇರಿ ತಾಲೂಕಿನ ಜನ ಹೇಳಿದಾಗ ನಾವು ನಿಲ್ಸಿದ್ವು. ಅದಕ್ಕೆ ನಮ್ಮ ಅರ್ಥ ಯಾರ್ಯಾರ ವಿರೋಧ ಮಾಡಬೇಕು, ದ್ವೇಷ ಮಾಡ್ಬೇಕಂತಲ್ಲ. ರಾಜಕಾರಣ ನಮ್ದು ಸೀಟ್ ಗೆಲ್ಬೇಕು, ನಮ್ದು ಒಂದು ಗುಂಪು ಬಹುಮತ ಬರ್ಬೇಕಂತ ನಮ್ದು ಇಚ್ಛೆ ಆಗ್ತೈತಿ, ಅವ್ರದ್ದು ಇರ್ತೈತಿ. ನಾವು ವೈಯಕ್ತಿಕ ಯಾರು ನಾವು ದ್ವೇಷ ಮಾಡೋದಿಲ್ಲ. ಆದ್ರೆ ಚುನಾವಣೆ ಭಾಳ ಜಿದ್ದಾಜಿದ್ದಿ ನಡೆದಿದೆ. ಚುನಾವಣೆ ಇನ್ನೂ ಜೋರಾಗಿ ಚುನಾವಣೆ ಮಾಡ್ತೀವಿ ನಾವು.
ಪಕ್ಷದ ಮುಖಂಡರು ಪಕ್ಷದ ಚಿಹ್ನೆ ಮೇಲೆ ತಾವು ಎಲೆಕ್ಷನ್ ಮಾಡ್ರಿ ಅಂತಂದ್ರೆ ನೀವು ಮತ್ತು ಸತೀಶ್ ಅವರು ಯಾವ ರೀತಿ ಎಲೆಕ್ಷನ್ ಮಾಡ್ತಾರೆ?
ಅಲ್ಲ, ಪಕ್ಷದೀಗ ನಾನು ಇದಾಯ್ತಲ್ಲ, ಇದು ಸಹಕಾರ ಚುನಾವಣೆ ಕೋಆಪರೇಟಿವ್ ಒಳಗ ಇದು ನಾವು ಕಾಂಗ್ರೆಸ್ ಅವ್ರು ಅದಾರು, BJP ಅದಾರು, ಆಮೇಲೆ JDS ಅದಾರು, ಬೇರೆ ಪಕ್ಷೇತರ ಅದಾರು. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಚುನಾವಣೆ ಮಾಡ್ತಾ ಇದ್ರಿ. ನಾಳೆ 28 ಚುನಾವಣೆ ಬರ್ತೈತಿ, ಜನರಲ್ ಚುನಾವಣೆ. ಅವಾಗ ನಮ್ಮ ನಮ್ಮ ಪಾರ್ಟಿ ಮ್ಯಾಗ ನಾವು ಚುನಾವಣೆ ಮಾಡ್ತೀವಿ. ಅವಾಗ ಹಿಂಗೆಲ್ಲ ಹೊಂದಾಣಿಕೆ ರಾಜಕಾರಣ ಮಾಡಕ್ ಹೋಗಿಲ್ಲ. ಕೋಆಪರೇಟಿವ್ ಅಂದ್ರೆ ಎಲ್ಲರೂ ಇಡೀ ಬೆಳಗಾವಿ ಅಷ್ಟಲ್ಲ, ಇಡೀ ಕರ್ನಾಟಕ ರಾಜ್ಯ, ಭಾರತ ದೇಶ ಒಳಗ, ವಿಶೇಷವಾಗಿ ಮಹಾರಾಷ್ಟ್ರ ಒಳಗ್ರಿ ಎಲ್ಲ ಪಾರ್ಟಿಯವ್ರು ಸೇರಿನ ಸಹಕಾರ ಚುನಾವಣೆ. ಅಂದ್ರೆ ಸಹಕಾರ ಒಳಗೆ ರಾಜಕಾರಣ ಹೋಗಿ ಬಿಟ್ಟು ಮತ್ತೆ ಅಂದ್ರೆ ಕೆಡೋದು ಬೇಡ, ರೈತರಿಗೆ ತೊಂದರೆ ಆಗೋದು ಬೇಡ, ಎಲ್ಲರೂ ಕೂಡಿ ಮಾಡ್ತಿರ್ತೀವಿ. ಈಗ ನಾವೆಲ್ಲ ಈ ಚುನಾವಣೆಯಲ್ಲಿ ಎಲ್ಲರೂ ಅಷ್ಟು ಪಕ್ಷಾತೀತವಾಗಿ ಎಲ್ಲರನ್ನು ಕರ್ಕೊಂಡ್ ಮಾಡ್ತೀವಿ. ನಮ್ಮ ನಮ್ಮ ಪಾರ್ಟಿ ಸಿಂಬಲ್ ಚುನಾವಣೆ ಬಂದಾಗ ನಾವು ಅದ್ರ ಮ್ಯಾಗ ಚುನಾವಣೆ ಮಾಡ್ತೀವಿ, ಅದ್ರ ಹೊಂದಾಣಿಕೆ ಪ್ರಶ್ನೆನೇ ಬರೋದಿಲ್ಲ.
100 ವರ್ಷ ಇತಿಹಾಸ ಇರುವಂತ ಒಂದು ಬ್ಯಾಂಕ್ ನೂರಾರು ಕೋಟಿ ವ್ಯವಹಾರ ಆಗ್ತಾ ಇದೆ ಅಂತ ಇಲೆಕ್ಷನ್ ಸಲುವಾಗಿ.
ನೂರಾರು ಕೋಟಿ ಇಲ್ಲ ರೀ, ಆದ್ರೆ ಈ ಸಲ ಯಾಕೋ ಬ್ಯಾಂಕ್ ಭಾಳ ಅಂದ್ರೆ ಮೊದಲು ಹಿಂಗ ಆಗ್ತಿರಕಿಲ್ರಿ. ಸರ್ಕಿಟ್ ಹೌಸ್ನಾಗ ಒಂದ್ ಐದಾರು ಜನ ಹಿರಿಯರು ಕೂಡ್ತಿದ್ರು, ಒಂದ್ 10 ಸೀಟ್ ಅನ್ಅಪೋಸ್ ಆಗ್ತಿದ್ವು, ಎಲ್ಲೋ ಒಂದ್ 3-4 ಚುನಾವಣೆ ಆಗ್ತಿದ್ವು. ಈ ಸಲ ಭಾಳ ಅಂದ್ರೆ ನೀವ್ ಹೇಳ್ದಂಗ್ ಜಿದ್ದಾಜಿದ್ದಿ ಅಂದ್ರೆ ಎಲ್ಲರಿಗೂ DCC bank ಬರ್ಬೇಕಂತ ಆಸೆ ಆಗ್ಬಿಟ್ಟಿದೆ ಇಡೀ ಜಿಲ್ಲಾ ಎಲ್ಲಾ ಮುಖಂಡರು. ಯಾಕೋ ನನಗೂ ಅರ್ಥ ಆಗ್ತಿಲ್ಲ. ಮತ್ತೆ ಈಗ ಎಲ್ಲರೂ ನಿಲ್ಬೇಕಂದಾಗ ನೀವ್ ಯಾರಿಗೂ ನಿಲ್ಬೇಡ ಅಂತ ನಾವು ಹೇಳಕ್ಕೂ ಆಗುದಿಲ್ಲ. ಅವ್ರು ನಿಲ್ಲವ್ರ ನೀವ್ ಹೇಳ್ದಂಗ್ ಜಿದ್ದಾಜಿದ್ದಿ ಭಾಳ ನಡೆದಿದೆ. ಸೊ ಇದು ಒಳ್ಳೆ ಬೆಳವಣಿಗೆ ಎಲ್ಲ ಮುಂದಿನ ದಿನಮಾನದಾಗ ತಿಳಿ ಹಾಕೊಂಡ್ ಹೋಗ್ಬೇಕಂತ ನನ್ನ ಆಸೆ ಇರೋದು.
ಎಲ್ಲೋ ಜಾರಕಿಹೊಳಿ ಕುಟುಂಬಕ್ಕೆ ಹತ್ತಿಕ್ಕುವಂತ ವಿಷಯ ಸಲುವಾಗಿ ಎಲ್ಲರೂ ಒಂದು ಒಗ್ಗಟ್ಟಾಗಿ ಮಾಡ್ತಾ ಇದಾರೆ ಅಂತ ಹೇಳಿ ನಿಮ್ಗೆ ಕ್ಷೇತ್ರಗಳು ಆಗ್ತಾ ಇದೆ.
ಏ ಇಲ್ಲ ಇಲ್ರಿ, ಯಾರು ಈಗ ನಮ್ಮನ್ನ ಹತ್ತಿಕ್ಕಬೇಕಂತ ವಿಚಾರ ಬರೋದಿಲ್ಲ. ಈಗ ಎಲ್ಲಾ ಸಮಾಜದ ಮುಖಂಡರು ನಮ್ ಕಡೆ ಅದಾರ. ಎಷ್ಟು ಈ ಬೆಳಗಾವಿ ಜಿಲ್ಲೆದಾಗ ಸಮುದಾಯ ಅದಾವು, ನಾವು ಸಂಘಟನೆ ಆರ್ಗನೈಸ್ ಮಾಡ್ಬೇಕಂದ್ರೆ ಎಲ್ಲಾರು ಎಲ್ಲಾ ಸಮುದಾಯ, ಲಿಂಗಾಯತ ಸಮುದಾಯ ಇದೆ, ಹಾಲ್ ಮತ ಕುರುಬ ಸಮಾಜ ಇದೆ, ಮುಸ್ಲಿಂ ಅದಾರು, SC ಅದಾರು, ST ಅದಾರು, ಅದರ್ ಬ್ಯಾಕ್ವರ್ಡ್ ಜನ, ಮರಾಠ, ಜೈನರು, ಎಲ್ಲಾ ಸಮಾಜ ಜನ ನಮ್ ಜೋಡಿ ಅದಾರ. ಅವಾಗ ನಮ್ ಸಂಘಟನೆ ಎಷ್ಟು ಬೆಳಿತೈತಿ, ಇಲ್ಲಂದ್ರ ಒಂದ್ ಸಮಾಜ ಬೆಳೆಯಕ್ಕಲ್ಲ. ಎಲ್ಲಾ ಸಮಾಜ ಕರ್ಕೊಂಡ್ ಅದಕ್ಕೆ ನಮ್ಮನ್ನ ಹತ್ತಿಕ್ಬೇಕನ್ನೋ ಆ ತರ ಪ್ರಯತ್ನ ಮಾಡ್ರು ಆಗುದಿಲ್ಲ. ಎಲ್ಲಿವರೆಗೆ ಜನರ ಪ್ರೀತಿ ವಿಶ್ವಾಸ ಶಕ್ತಿ ಇರ್ತೈತಲ್ಲ ಅಲ್ಲಿ ತನಕ ನಮ್ ಸಂಘಟನೆ ಜೋರಾಗಿರುತ್ತೆ. ಮತ್ತ್ ನಾವು ಯಾರಿಗೆ ಒತ್ತಬೇಕು, ಚುನಾವಣೆ ತುಳಿಬೇಕಂತ ನಮ್ದು ವಿಚಾರದಲ್ಲ, ಅವ್ರದ್ದು ಇರೋದಿಲ್ಲ. ಚುನಾವಣೆ ಇರ್ತೈತಿ, ಜಿದ್ದಾಜಿದ್ದಿ ಮಾಡ್ಬೇಕಾಗ್ತೈತಿ, ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ಎಲೆಕ್ಷನ್ ಮುಗಿದ ನಂತರ ಮತ್ ನಾವೆಲ್ಲರೂ ಕೂಡ ಬ್ಯಾಂಕ್ ಒಳ್ಳೇದಾಗಬೇಕು, ರೈತರುಗಳು ಆ ದೃಷ್ಟಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಒಟ್ಟಾರೆ ಇಲೆಕ್ಷನ್ ಒಳಗೆ ಜಾರಕಿಹೊಳಿ ಒಂದು ಬಲಾಢ್ಯ ಒಂದು ಜಿಲ್ಲೆಯೊಳಗೆ ಬರ್ತದಂತೀರಿ. ಮತ್ತೆ
ಜಿಲ್ಲೆ ಒಳಗೆ ಏನಂದ್ರೆ
ಜಾರಕಿಹೊಳಿ ಅವ್ರ ಬಲಾಢ್ಯ ಒಂದು ಮತ್ತೆ ತೋರಿಸ್ತಾ ಇದ್ರಂತ.
ಇಲ್ಲ, ಬಲಾಟೆ ಪ್ರಶ್ನೆ ಬರೋದಿಲ್ಲ. ಈಗ ನಾವ್ ಏನಿಲ್ಲ, ಎಲ್ಲಾರು ಸೇರಿ ಈಗ ನಾವ್ ಎಲ್ಲಾ ಸಮಾಜದ ಮುಖಂಡರು ಎಲ್ಲಾರು ಕೂಡಿ ಪ್ರೀತಿ ವಿಶ್ವಾಸನ ಎಲ್ಲಾನು ಗೌರವ ಕೊಟ್ಟು ನಾವು ಚುನಾವಣೆ ಮಾಡಿದ್ವಿ. ಈಗ ನಾವು ಗೆಲ್ಬೇಕು, ನಮ್ ಕೈ ಅಂದ್ರೆ ಮೇಲಾಗ್ಬೇಕು ಅಥವಾ ನಮ್ ಶಕ್ತಿ ಹೆಚ್ಚಬೇಕತ್ತಲ್ಲ. ನಮ್ದೇನೊಂದ್ ಸಂಘಟನೆ ಗುಂಪು ಅದಲ್ಲ, ನಾವ್ ಎಲ್ಲಾರು ರೀ, ನಾವೆಲ್ಲರೂ ಒಳ್ಳೆ ಡೈರೆಕ್ಟರ್ ಗೆದ್ದು ಬಂದು ಬ್ಯಾಂಕಿಗೆ ಒಳ್ಳೇದಾಯ್ತು ಅಂದ್ರೆ ರೈತರಿಗೆ ಒಳ್ಳೇದಾಗ್ತದೆ, ಜಿಲ್ಲೆಗೆ ಒಳ್ಳೇದಾಗ್ತದೆ. ಈ ದೃಷ್ಟಿ ನಾವು ಯಾರಿಗೂ ಜಿದ್ದಾಜಿದ್ದಿ ಮಾಡೋದಿಲ್ಲ, ಪ್ರೀತಿ ವಿಶ್ವಾಸದಿಂದ ಚುನಾವಣೆ ಮಾಡ್ತೀವಿ. ಜನ ಯಾರಿಗೆ ಬಯಸ್ತಾರೋ, ದೇವ್ರು ಯಾರಿಗೆ ಆಶೀರ್ವಾದ ಅವ್ರು ಗೆದ್ದು ಬರ್ತಾರೆ.
ಈಗ ತಮ್ಮ ಅಪೋಸಿಷನ್ ಪಾರ್ಟಿಯವರು ತಮ್ಮ ಜನರನ್ನು ಮತದಾರರು ಹಿಡಿದಿಟ್ಟುವಂತ ಕೆಲಸ ಮಾಡ್ಕೊಂಡಿದ್ದಾರೆ, ಆದ್ರೆ ತಾವು ಮಾಡ್ಕೊಂಡಿದ್ರ ಅಂತ ಹೇಳ್ತಾರೆ.
ಇಲ್ಲ, ಅದು ಆ ಥರ ಹುಕ್ಕೇರಿಯಲ್ಲಿ ಆ ಥರ ನಡೆದಿದೆ ರೀ. ಅನಿವಾರ್ಯ ಇದೆಲ್ಲ, ಯಾಕಂದ್ರೆ ನಡಿಬಾರ್ದು, ನಡೆದಿದೆ ರೀ. ಯಾಕಂದ್ರೆ ಮೊದಲೆಲ್ಲ ನೀವು 1990 ಒಂದು 26 ವರ್ಷದಿಂದ ನಿಮ್ಮ ಹುಕ್ಕೇರಿ ತಾಲೂಕಲ್ಲಿ DCC bank ಚುನಾವಣೆ ಆಗಿಲ್ಲ, ಸೊಸೈಟಿ ಎಲ್ಲಿದೆ ನೋಡಿಲ್ಲ, ಮೆಂಬರ್ ಯಾರತ್ ಗೊತ್ತಿಲ್ಲ, ಕೈ ಮುಗ್ದಿಲ್ಲ. ಆದ್ರೂ ದೇವ್ರದೈತೆ ಈ ಸಲ ಕೈ ಮುಗಿಯತ್ತಾರು, ಅಡ್ಡಾಡತ್ತಾರು. ನನಗತಿ ಭಾಳ ಖುಷಿ ಇದೆ ರೀ. ಯಾಕಂದ್ರೆ ಹೋಗ್ಬೇಕು, ಯಾಕಂದ್ರೆ ರೀ ನಾನ ನಿಲ್ಲಿ ಯಾರ ನಿಲ್ಲಿ ನಾವ್ ಅನ್ಅಪೋಸ್ ಮಾಡ್ಕೊಂಡು ಮನ್ಯಾಗ ಕೊಂಡ್ಬಾರ್ದು. ಈಗ ಅಗದಿ ನೋಡ್ರಿ, ಈಗ chairman, secretary, member full demand ಬಂದೈತಿ ಈಗ ರೀ. ಅದಕ್ಕೆ ಅವ್ರು ಇನ್ನೂ ಈ ವೋಟಿಂಗ್ ಮುಗಿತಕ ಠರಾವ್ ಆಗತಕ ಇವ್ರೆಲ್ಲರೂ ಕಾಲ್ ಬೀಳ್ಬೇಕ. ನಾವು ಬಿದ್ದ ಅವ್ರಿಗೆ ಈಗಾರ ಮೆಂಬರ್ಗಳೆಲ್ಲರೂ ಸ್ವಲ್ಪ ಕಾಲರ್ ಟೈಟ್ ಮಾಡ್ಕೊಂಡು ಅಡ್ಡಾಡ್ರಪ್ಪ ಅಂತ ಹೇಳ್ತೇನೆ ನಾನು ಎಲ್ಲರಿಗೂ. ಧನ್ಯವಾದಗಳು.